ಆಶ್ಚರ್ಯ ಅಂತಂದರೆ ನಿಮಗೆ ಗೊತ್ತಿರಬೇಕು, ಚಿಕ್ಕ ಕೌಲಿಗೆ ಹೋಗಿರುವಂತಹ ಸಂದರ್ಭದೊಳಗೆ ಅಲ್ಲಿ ಜನನು ಅಂತಾರೆ, ಯಪ್ಪ ನಮ್ಮೂರಾಗೂ ಒಂದು ತಿಂಗಳು ಪುರಾಣ ಮಾಡಬೇಕು ನೀವು ಅಂತ. ಅಲ್ಲೊಬ್ಬರು ಆ ಊರಿನ ಪಾಟೀಲ್ರು, ನಮ್ಮೂರಾಗೂ ನಿಮಗೆಲ್ಲ ವ್ಯವಸ್ಥೆ ಮಾಡ್ತೇವ್ರಿ ಬುದ್ಧಿ, ನಮ್ಮೂರಾಗ ನೀವು ಒಂದು ತಿಂಗಳು ಪ್ರವಚನ ಮಾಡಿರಿ ಅಂದ್ರೆ ಆ ಕ್ಷಣಕ್ಕೆ ಅಂದ್ರಂತ ಪುರಾಣ ಪ್ರವಚನಗಳನ್ನು ಮಾಡಿ ನಿಮ್ಮ ಕಡೆಯಿಂದ ಪಂಡಿತ ಅನ್ನಿಸ್ಕೊಳ್ಬೇಕು ಅನ್ನೋ ವಿಚಾರ ನಂದಲ್ಲ. ನಾನು ಬಸವ ತತ್ವಗಳನ್ನು ಹೇಳುವೆ ಅಷ್ಟೇ. ಆದರೆ ನಿಮ್ಮೂರಾಗ ಏನು ಮಾಡೋಣ ಅಂದ್ರೆ ಕೌಲಿಗೆ, ಹಿರಿಯ ಕೌಲಿಗ್ಯಾಗ ಪುರಾಣ ಮಾಡೀವಿ, ನಿಮ್ಮೂರಾಗ ಪುರಾಣ ಬೇಡ. ನೋಡ್ರಿ ಮಾತು ಹೆಂಗದ, ನಿಮ್ಮೂರಾಗ ಪುರಾಣ ಬೇಡ, ಪ್ರತಿಯೊಬ್ಬರಿಗೂ ಮುಂಜಾನೆ ನನ್ನ ಸ್ನಾನ ಪೂಜೆ ಪ್ರಸಾದ ಆಯಿತು ಅಂತಂದ್ರೆ ಜನಗಳಿಗೆ ನಾನು ನನ್ನ ಸಮಯ ಕೊಡ್ತೇನೆ. ಯಾರು ಏನೇ ಬಂದು ವಿಷಯ ಚರ್ಚೆ ಮಾಡಿದರೂ ಅವ್ರಿಗೆ ಏನೇನು ಬೇಕಾದ್ರೆ ನಾನು ತಿಳಿಸ್ಕೊಡ್ತೇನೆ ಅಂದ್ರಂತವ್ರು. ಅವ್ರಿಗೆ ಏನೇನು ಬೇಕು ನಾನು ಅದನ್ನು ತಿಳಿಸ್ಕೊಡ್ತೇನೆ. ಆಗ ಪಾಟೀಲ್ರಂತಾರೆ, ಬುದ್ಧಿ ನಿಮ್ಮಂಥವ್ರಿಗೂಟ ಚರ್ಚೆ ಮಾಡೋ ಬುದ್ಧಿ ನಮ್ಮ ಜನಕ್ಕಿರ್ಬೇಕಲ್ಲ, ಒಪ್ಕೊಳ್ಳೋಣ. ನೀವು ನಮಗೆ ನೀವು ಅನುಕೂಲ ಮಾಡಿ ಕೊಡ್ತೀರಿ, ನೀವು ನಮಗೆ ವಿಷಯ ತಿಳಿಸ್ಕೊಡ್ತೀರಿ, ನಿಮ್ಮಂತಹ ಪಂಡಿತರ ಜೊತೆ ಚರ್ಚೆ ಮಾಡೋ ಬುದ್ಧಿ ನಮಗಿರ್ಬೇಕಲ್ಲ. ಯಾವ ವಿಷಯದ ಬಗ್ಗೆ ನೀವು ಧರ್ಮ ಅಂತ ಮಾತಾಡಿದರೆ ನಮಗೆ ಧರ್ಮದ ತಿರಳ ಗೊತ್ತಿಲ್ಲ, ನೀವು ಕರ್ಮ ಅಂತ ಮಾತಾಡಿದರೆ ನಮ್ಮ ಕರ್ಮದ ಪಾಪನೂ ಗೊತ್ತಿಲ್ಲ, ನೀವು ಆಧ್ಯಾತ್ಮ ಅಂತ ಮಾತಾಡಿದರೆ ನಮಗಿರೋ ಆತ್ಮದ ಬಗ್ಗೆನೇ ಅರಿವಿಲ್ಲ, ನೀವು ವಚನಗಳನ್ನು ಹೇಳ್ಕೊಂತ ಹೊಂಟ್ರಿ ಅಂದರೆ ನಮಗೆ ಅದು ಪಚನ ಆಗೋದೇ ಇಲ್ಲ. ನಾವು ಕೂಡ ಅರ್ಥ ಮಾಡ್ಕೊಳ್ಬೇಕಲ್ರಪ್ಪ, ನಮ್ಮಲ್ಲಿ ಅಷ್ಟು ಮಂದಿ ನಿಮ್ಮ ಜೊತೆ ಚರ್ಚೆ ಮಾಡೋರು ಇರಬೇಕಲ್ಲ ಅಂದಾಗ, ಇಲ್ಲ ಇಲ್ಲ ನಾನಿವತ್ತು ತುಂಬಿದ ಸಭಾದಾಗ ಹೇಳ್ತೇನೆ ಅಂತ ಷಣ್ಮುಖ ಶಿವಯೋಗಿಗಳು ಹೇಳಿದರು. ಚಿಕ್ಕ ಕೌಲಿಗೆ ಪುರಾಣ ಪ್ರಾರಂಭ ಆಯಿತು. ಅವತ್ತಿನ ಕಾಲಕ್ಕೆ ಆ ಷಣ್ಮುಖ ಶಿವಯೋಗಿಗಳಂದ್ರಂತೆ, ನೋಡ್ರಿ ಯಾವ ವಿಷಯದ ಬಗ್ಗೆ ನೀವು ನನ್ನನ್ನು ಪ್ರಶ್ನೆ ಮಾಡ್ತೀರಿ, ನಾನು ಅದರ ಬಗ್ಗೆ ನಿಮಗೆ ಉತ್ತರ ಹೇಳ್ತೇನೆ ಅಂದರೆ, ಅದ್ರಾಗ ಒಂದಿಷ್ಟು ಮಂದಿ ಅಂದ್ರಂತೆಪ್ಪ, ಅವು ಏನು ತಿಳ್ಕೊಂಡು ಪಂಡಿತರದಾರಲ್ಲ ಅವರು ಮಧ್ಯಾಹ್ನ ನಿಮ್ಮ ಹತ್ರ ಚರ್ಚೆಗೆ ಬರಲಿ, ಶಾಸ್ತ್ರ ಓದ್ದವರು, ವೇದ ಓದ್ದವರು, ಚರ್ಚೆ ಮಾಡೋರು, ಮೀಮಾಂಸೆ ಓದೋರು, ತತ್ವಗಳು 108 ತತ್ವ ತಿಳ್ಕೊಂಡವರು ನಿಮ್ಮ ಜೊತೆ ಚರ್ಚೆಗೆ ಬರಲಿಪ್ಪ, ನಮಗೆ ಯಾವ ತತ್ವನೂ ಬೇಡ, ನಿನ್ನ ಎರಡು ನುಡಿ ವಚನ ಸಾಕು, ನೀ ನಮಗೆ ಪುರಾಣ ಪ್ರವಚನನ ಮಾಡಬೇಕು, ನಾವು ಕೇಳ್ತೀವಿ ಅಂತ ಜನ ಎಲ್ಲ ಅವತ್ತಿನ ಕಾಲಕ್ಕೆ ಒಪ್ಕೊಂಡ್ರಂತೆ. ಅಲ್ಲೂ ಕೂಡ ಪುರಾಣ ನಡೆಯುತ್ತೆ, ಅಲ್ಲೂ ಕೂಡ ಪ್ರವಚನ ನಡೆಯುತ್ತೆ. ಒಂದು ದಿವಸ ಪುರಾಣ ಜೋರು ನಡೆದಿರುವಂತಹ ಸಂದರ್ಭದೊಳಗೆ ಒಂದು 4 ಮಂದಿ ಓಡೋಡೋಡೋಡಿ ಬಂದರು. ಗುರುಗಳು ಪೂಜೆ ಪ್ರಸಾದ ಮುಗಿದಿತ್ತು. ಬಂದವರೇ ಹೆಂಗೆ ನಮಸ್ಕಾರ ಮಾಡಿದರು. ನಮಸ್ಕಾರ ಮಾಡಿ ಅದ್ರಾಗ ಒಂದಿಬ್ಬರು ಅಳಕತ್ತಿದ್ರು.
ಗುರುಗಳು ಕೇಳಿದರು, ಯಾಕೆ ಕಣ್ಣೀರು ಬಂದವು ಅಂತ. ನಡಿಬಾರ್ದು ಅಂದ್ರೆ ಘಟನೆ ನಡೆದದ್ರಿ ನಮ್ಮೂರಾಗ ಅಂತ ಕೇಳ್ತಾರೆ ಅವರು. ಏನಾಗೈತಿ ಏನಾಗೈತಿ ಅಂದ್ರೆ, ಇಲ್ರಿ, ಈ ಶೆಟ್ರ ಮಗ ನಿನ್ನೆ ಸಾಯಂಕಾಲ ಮನೆಗೆ ಬರೋ ಸಂದರ್ಭದೊಳಗೆ ಇಂಥದ್ದೊಂದು ಜಾಗದಾಗ ಬಿದ್ದಿದ್ದ, ಏನಾಗೈತಿ ಅಂತ ಗೊತ್ತಿಲ್ಲ, ಸತ್ತಾನಂತ ಎಲ್ಲರೂ ಹೇಳಕತ್ತಾರ. ಆಗೈತೇನು ಅಂತ ಕೇಳಿದ್ರೆ ಏನಾಗೋದ್ರಿ, ನಮ್ಮ ಊರಿನ ಕರ್ಮದ ಇದು ಒಂದ ಹುಡುಗಲ್ಲ, ಹುಣ್ಣಿಮೆ ಅಮಾವಾಸ್ಯೆ ವಾರ ಬಂದು ಅಂತಂದ್ರೆ ನಮ್ಮ ಊರಾಗಿನ ಗಂಡು ಹುಡುಗರು ಒಂದೊಂದ ಒಂದೊಂದ ಸಾಯಕ ಹತ್ತವ ಜಾಗದಾಗ ಅಂತಂದ್ರಂತ. ಷಣ್ಮುಖ ಶಿವಗಳಂತಾರೆ, ಯಾವ ಜಾಗ ಅಲ್ಯಾಕೆ ಸಾಯ್ತಾರೆ ಹುಡುಗರು ಅಂತ ಕೇಳ್ತಾರೆ. ಏನೋ ಏನ್ರಿಪ್ಪ, ಅಲ್ಲೊಂದು ದೊಡ್ಡ ಅರಳಿ ಮರ ಐತಿ, ಆ ಮರದೊಳಗೆ ಒಂದು ಪಿಶಾಚಿ ಐತಿ, ಬ್ರಹ್ಮ ಪಿಶಾಚಿ ಐತಿ. ಆ ಬ್ರಹ್ಮ ಪಿಶಾಚಿ ನಮ್ಮ ಊರೊಳಗಿನ ಮಕ್ಕಳನ್ನ ಸಾಯ್ಸಕತ್ತೈತಿ. ಗುರುಗಳಂದ್ರು, ದೆವ್ವ ಪಿಶಾಚಿ ನಿಮ್ಮ ಊರಾಗದವ ಅಂದ್ರು ಅವ್ರು. ದೆವ್ವ ಪಿಶಾಚಿ ನಿಮ್ಮ ಊರಾಗದವ? ಹೌದ್ರಪ್ಪ, ನಮ್ಮ ಊರಾಗ ಒಂದು ಗಂಡು ಹುಡುಗರು ವಯಸ್ಸಿನ ಉಳಿವಲ್ವು, ಅಲ್ಲಿ ಹೋದವರೆಲ್ಲರೂ ಸತ್ತ ಹೋಗಿಬಿಡ್ತಾರೆ, ನಮಗೆ ಭಾಳ ನೋವಾಗೈತೆ ಅಂದಾಗ ಏನು ನಡೆದೈತಿ ಹೇಳ್ಯಾರ ಹೇಳ್ರಿ ಅಂತಂದ್ರೆ, ಆ ಯಾವ ಗಿಡ ಇತ್ತಲ್ಲ, ಆ ಗಿಡದ ಮೂರು ಹೆಜ್ಜೆ ದಾಟಿದ್ರೆ ಒಂದು ಮನೆ ಇತ್ತು. ಆ ಮನೆಯೊಳಗಿಬ್ಬರು ಗಂಡ ಹೆಂಡತಿ ವಾಸ ಆಗಿದ್ರು. ಆ ಮನೆಯೊಳಗೆ ಒಂದಿಬ್ಬರು ಗಂಡ ಹೆಂಡತಿ ವಾಸ ಆಗಿದ್ರು, ಅವರಿಗೆ ಮಕ್ಕಳಾಗಿದ್ದಿಲ್ಲ. ಅವ್ರು ಚಲೋನ ಜೀವನ ಮಾಡ್ತಿದ್ರು, ಭಾಳ ಚಂದ ಜೀವನ ನಡೆದಿತ್ತು. ಆದರೆ ಏನಾಗಿತ್ತೋ ಏನೋ ಗೊತ್ತಿಲ್ಲ, ಒಂದು ಸ್ವಲ್ಪ ದಿವಸ ಕಳೆದ ಮೇಲೆ ಆ ಮನೆ ಒಂದು ದಿವಸ ಎಲ್ಲರೂ ಹೊಲಕ್ಕೆ ಹೋಗೋ ಮುಂದೆ ಆ ಮನೆಯೊಳಗೆ ನೋಡಿದ್ವಿ, ಆ ಹೆಣ್ಮಕ್ಳನ್ನ ಯಾರೋ ಯಾರೋ ಆಕೆ ತಾನ ಸತ್ತಾಳ ಅಂಥೇಳಿ ಹೂತು ಹಾಕಿದ್ರು, ಅದು ನೇಣು ಹಾಕಿದ್ರು, ಹಗ್ಗದೊಳಗೆ ಜೋತಾಡಕತ್ತಿತ್ತು. ಆಕೆ ಗಂಡ ಮಾತ್ರ ಪರಾರಿಯಾಗಿದ್ದ, ಅವ ಎಲ್ಲಿ ಹೋದ ಬರಲೇ ಇಲ್ಲ. ಊರನ್ನವ್ರು ಎಲ್ಲರೂ ಆ ಹೆಣ್ಮಗಳನ್ನ ತೆಗೆದು ನಾವು ಮಣ್ಣು ಮಾಡಿದ್ದಷ್ಟ ಕರೆ. ಒಂದು ಸ್ವಲ್ಪ ದಿವಸ ಆದಮೇಲೆ ಆ ಮನೆಯೊಳಗೆ ಬೆಂಕಿ ಕಾಣಿಸ್ಕೊಂತು, ಬೆಂಕಿಯೊಳಗೆ ಚೀರಾಟ ಕೇಳಿಸ್ತು, ಚೀರ್ಕೊಂತ ಚೀರ್ಕೊಂತದು ಹೇಳ್ತಿತ್ತು, ಊರೊಳಗೆ ಯಾವ ಗಂಡಸರನ್ನ ನಾವು ಉಳಿಸಂಗಿಲ್ಲ, ಯಾವ ಗಂಡಸರನ್ನು ನಾವು ಉಳಿಸುವಂಗಿಲ್ಲ ಅನ್ನೋ ಶಬ್ದ ಕೇಳಿತು. ಅವಾಗಿಂದ ಒಟ್ಟು ವಾರಕ್ಕೆ ಹುಣ್ಣಿಮೆಗೆ ಯಾರ ಆ ಗಿಡದ ಬುಡಕ್ಕೆ ಹೋದರೂ ಹುಡುಗರು ಸತ್ತ ಬಿಡ್ತಾವು. ಈಗ ಸಿದ್ಲಿಂಗ ಇವು ಯಾರು ಆ ಶೆಟ್ರ ಹುಡುಗ ಸತ್ತೈತಿ ಅಂತ ಹೇಳಿದ್ರಂತೆ. ಅದು ಸತ್ತೈತಿ ಅಂತ ಹೆಂಗೆ ಹೇಳ್ತೀರಿ ಅಂತಂದ್ರೆ, ಇಲ್ರಿ ಅದು ಪ್ರಜ್ಞೆ ತಪ್ಪಿ ಗಿಡದ ಬುಡಕ್ಕೆ ಬಿದ್ದಿತ್ತು, ಹೊತ್ಕೊಂಡು ಬಂದು ಮನ್ಯಾಗ ಹಾಕ್ಯಾರ. ಒಬ್ಬರು ಮಂತ್ರವಾದಿ ಕರೆಸಿದ್ವಿ, ಅವ್ರ ಮನೆ ತುಂಬ ರಂಗೋಲಿ ಹಾಕ್ಯಾರ. ಏನು ಮಾಡಿದ್ರು ನಾವು ಹುಡುಗ ಮ್ಯಾಕ್ ಏಳವಲ್ದು, ಅವ್ರು ತಮ್ಮದೇನೈತೆ ಅದು ಇಟ್ಟು ಮಾಡಿದ್ರು, ಹುಡುಗ ಏಳವಲ್ದು ಮ್ಯಾಕ್ ಅಂತಂದಾಗ ಷಣ್ಮುಖ ಶಿವಗಳು ಮತ್ತೇನು ಹೇಳ್ಯಾರ ಅಂದ್ರೆ, ಇಲ್ರಿ ಅದು ಹುಡುಗ ಸತ್ತೈತಿ ಅಂತ ಹೇಳಕತ್ತಾರ, ನಡ್ರಿ ನಂಗೆ ಆ ಹುಡುಗನ ತೋರಿಸ್ರಿ ಅಂದ್ರಿ ಅವರು. ಆ ಹುಡುಗನ ನನಗೆ ತೋರಿಸ್ ನಡ್ರಿ ಅಂದರು. ಸರಿ ಹೋಗ್ರಿ ಅಂಥೇಳಿ ಅಲ್ಲಿಂದ ತೋರ್ಸಕ್ಕೆ ಕರ್ಕೊಂಡು ಹೋಗ್ತಾರೆ. ಆಶ್ಚರ್ಯ ನಿಮಗೆ ನೆನಪಿರಲಿ, ಮದುವೆ ಆಗದೇ ಇರುವಂಥ ಹುಡುಗ, ವಯಸ್ಸಿನ ಹುಡುಗ ಸತ್ತು ಹೋಗ್ಯಾನಂತ ಮಂತ್ರವಾದಿ ಹೇಳ್ಯಾನ, ಊರನವರು ಹೇಳಕತ್ತಾರೆ. ಷಣ್ಮುಖ ಶಿವಯೋಗಿಗಳು ಒಳಗೆ ಹೋಗಿ ನೋಡಕ್ಕೆ ಹೋಗ್ತಾರ, ಮಂತ್ರವಾದಿ ಮನೆ ತುಂಬ ರಂಗೋಲಿ ಹಾಕ್ಯಾನ.
ಮನೆ ತುಂಬ ರಂಗೋಲಿ ಹಾಕ್ಯಾನ, ಅದು ಯಾವುದೋ ಮಂಟಪ ಹೂಡ್ಯಾನ, ಮತ್ತೇನೋ ಮಾಡ್ಯಾನ, ಕುಂಬಳಕಾಯಿ ಇಟ್ಟಾನ, ಅದಕ್ಕೊಂದಿಟ್ಟು ಬಣ್ಣ ಹಾಕ್ಯಾನ, ಏನೆಲ್ಲ ಮಾಡ್ಯಾನ. ಅದನ್ನು ನೋಡಿದ ಇವ್ರಂದ್ರಂತ, ಇದನ್ನಿಟ್ಟು ತೆಗೀರಿ, ಒಳಗೆ ಬರ್ಬೇಕು ನನಗೆ ದಾರಿ ಬೇಕಂದ್ರಂತವ್ರು. ಇದನ್ನಿಟ್ಟು ತೆಗೆದು ಬಿಡ್ರಿ, ನಾ ಒಳಗೆ ಬರೋಕೆ ದಾರಿ ಬೇಕು ಅಂತಂದಾಗ ಆ ಮಂತ್ರವಾದ ಅದನ್ನೊಂದಿಟ್ಟು ಸರಿಸಿ ಹಿಂದಕ್ಕೆ ಸರದ ಇವರು ಒಳಗೆ ಹೋದರು. ಸತ್ತು ಹೋದ ಹುಡುಗನನ್ನು ಒಂದು ಸರಿ ತಮ್ಮ ಯೋಗ ದೃಷ್ಟಿಯಿಂದ ನೋಡಿದರು. ನೋಡಿದವರೇ ಮೊದಲು ಅವನ ಕೈ ಹಿಡಿದ್ರು, ಆಮೇಲೆ ಅವನ ಶರೀರಕ್ಕೆ ಆ ಸಂಪೂರ್ಣ ಅವನ ಶರೀರಕ್ಕೆ ತಮ್ಮ ಹಸ್ತ ಇಟ್ಟರು. ಅದು ಉರಿಯಾಕತ್ತಿತ್ತು, ಅದು ಉರಿಯಾಕತ್ತಿತ್ತು. ಉರಿಯೋ ಶರೀರವನ್ನು ನೋಡಿ ಸತ್ತಾನ ಅಂತ ಎಲ್ಲರೂ ಅನ್ನಕತ್ತಾರ, ಇವ ಯಾಕೆ ಸಾಯ್ತಾನ ತಡಿ ಅಂಥೇಳಿ ಅಲ್ಲಿದ್ದ ಒಂದು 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 ಕೊಡ ನೀರು ತರಿಸಿ ಅವನ ಶರೀರದ ಮೇಲೆ ಹಾಕಿದರು. ಆ ನೀರಿನಿಂದ ಸಂಪೂರ್ಣ ಶರೀರವನ್ನು ಸ್ವಚ್ಛ ಮಾಡಿದರು. ತಮ್ಮ ಜೋಳಿಗೆಯೊಳಗಿದ್ದ ವಿಭೂತಿಯನ್ನು ಆ ಹುಡುಗನ ಮೈತುಂಬ ಎಲ್ಲ ಸಮರ್ಪಣೆ ಮಾಡಿದರು. ಆ ವಿಭೂತಿ ಹಚ್ಚಿ ತಮ್ಮ ಈ ಬೆರಳುಗಳನ್ನು, ತಮ್ಮ ಬೆರಳುಗಳನ್ನು, ತಮ್ಮ ಈ ಹೆಬ್ಬೆರಳನ್ನು ತಗೊಂಡು ಎರಡೂ ಹುಬ್ಬಿನ ನಡುವೆ ಇಲ್ಲೇನು ಒಂದು ಒಂದು ದೃಷ್ಟಿ ಯಂತ್ರ ಇರ್ತೈತಲ್ಲ, ದೃಷ್ಟಿ ಚಕ್ರ ಇರ್ತೈತಲ್ಲ, ಆ ಶಿಖಾಚಕ್ರದ ಮೇಲೆ ತಮ್ಮ ಬೆರಳನ್ನು ಇಟ್ಟು ಒಂದು ಕ್ಷಣ ಕಣ್ಣು ಮುಚ್ಚಿದ್ರಂತೆ. ಊರಿಗೆ ಊರು ಮೌನ ಆಗ್ಯದ, ಮನೆಯೊಳಗಿರೋ ಜನ ಮೌನ ಆಗ್ಯಾರ. ನಿಮ್ಮ ಕಣ್ಣಿಗೆ ಬರಲಿ ಇದು ಒಂದು ಘಟನಾ. ಗುರುಗಳು ಲಿಂಬೆಹಣ್ಣು ಕಟ್ಟೋರಲ್ಲ, ಗುರುಗಳು ತಾಯ್ತ ಕಟ್ಟೋರಲ್ಲ, ಗುರುಗಳು ನಿಮಗೇನು ಬೇಕು ಅದನ್ನು ಮಾಡಿಕೊಡ್ತೀನಿ, ಇಷ್ಟು ರೊಕ್ಕ ತೊಗೊಂಬ ಅನ್ನೋರಲ್ಲ. ಅವರಲ್ಲಿರೋದು ದಿವ್ಯ ಸ್ಪರ್ಶ, ನೇತ್ರಸ್ಪರ್ಶ, ಪಾದಸ್ಪರ್ಶ, ಪಂಚಪರುಷಗಳಿರ್ತಾವಂತ ಒಬ್ಬ ಗುರುವಿನ ಹತ್ರ. ಅವ ಒಲದು ಬಂದ್ರೇ ಆ ಊರು ಪಾವನ ಆಗಬೇಕು, ಅವ ಕೃಪಾದೃಷ್ಟಿಯಿಂದ ನೋಡಿದ್ರೇ ಕಷ್ಟಗಳು ದೂರ ಆಗಬೇಕು, ಕರುಣಾಹಸ್ತದಿಂದ ಮುಟ್ಟಿದರೆ ಮೈಯೊಳಗಿನ ಜಡತ್ವ ರೋಗಗಳೆಲ್ಲ ದೂರ ಆಗಬೇಕು. ಅವ ಮಂತ್ರ ಆಡಿದ್ದೇ ಮಂತ್ರ ಆಗಬೇಕು, ಅವ ಆಡಿದ್ದೇ ಮಂತ್ರ ಆಗಬೇಕು, ಕೊಟ್ಟಿದ್ದೇ ಪ್ರಸಾದ ಆಗಬೇಕು, ಕೊಟ್ಟಿದ್ದೇ ಪ್ರಸಾದ ಆಗಬೇಕು. ಷಣ್ಮುಖ ಶಿವಯೋಗಿಗಳು ಬಂದಾರ, ಸತ್ತು ಹುಡುಗನ ಶರೀರಕ್ಕೆ ನೀರು ಹಾಕ್ಯಾರ. ನೀರು ಹಾಕಿ ವಿಭೂತಿ ಹಚ್ಚಿ ತಮ್ಮ ಈ ಹೆಬ್ಬೆರಳನ್ನು ಆ ಎರಡೂ ಹುಬ್ಬಿನ ನಡುವಿಟ್ಟು ಕಣ್ಣು ಮುಚ್ಚಿ ಯೋಗ ದೃಷ್ಟಿಯ ಧ್ಯಾನ ಮಾಡ್ತಾ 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 ಪರಮಾತ್ಮನಿಗೆ ಹೇಳಿದ್ರಂತೆ, ಸಾಯಿಸುವ ತಾಕತ್ತು ನಿನಗಿರಬೇಕು, ಹುಟ್ಟಿಸುವ ತಾಕತ್ತು ನಿನಗಿರಬೇಕು, ಜನನ ಮರಣ ನಿನ್ನ ಕೈಯಾಗಿರಬೇಕೇ ಹೊರತಾಗಿ ದೆವ್ವ ಭೂತ ಪಿಶಾಚಿಗಳ ಕೈಯಾಗಿರಬಾರ್ದು. ಹೇ ಪರಮಾತ್ಮ, ಪಿಶಾಚಿ ಗೆಲ್ಲಬಾರ್ದು, ಪರಮಾತ್ಮ ಗೆಲ್ಲಬೇಕು. ಅವುಗಳಿಗಿಂತ ತಾಕತ್ತು ನಿನಗೆ ಜಾಸ್ತಿ ಐತಿ ಅನ್ನುವಂಗಿದ್ರೆ ಇವಂಗ ಹೊಳ್ಳಿ ಹೊಳ್ಳಿ ಜೀವ ಕೊಡು ಅಂತಂದರೆ ಸತ್ತು ಹುಡುಗಿ ಎದ್ದು ಕುಂತುಕೊಂಡಿದ್ದಂತೆ ಷಣ್ಮುಖ ಶಿವಯೋಗಿಗಳ ಆಶೀರ್ವಾದಕ್ಕೆ.
ನಾನೇನು ಹೊಸಳ್ಳಿ ಬೂದೇಶ್ವರ ಸ್ವಾಮಿಗಳದ್ದು ಹೇಳಿದ್ನಲ್ಲ, ಷಣ್ಮುಖ ಶಿವಯೋಗಿಗಳು ಅದಕ್ಕೆ ಹೊರತಿಲ್ಲ. ಭಾಳ ಮಂದಿಗೆ ಅನಿಸಿರ್ತೈತಿ, ಇದನ್ನ ಯಾಕೆ ಹೇಳ್ತಾರೆ ಅವ್ರು ನಮ್ಮ ಪುರಾಣದಾಗ, ಇನ್ನೊಬ್ಬರನ್ನ ಯಾಕೆ ದೊಡ್ಡವ್ರು ಮಾಡ್ತಾರೆ. ಎಲ್ಲರೂ ಸಮಾನರೇ, ಶರಣರೆಲ್ಲ ಸಮಾನರೇ. ಗುರು ವಿರಕ್ತರೊಂದ ಎಂಬ ಸಮತೆ ಸಾರದು. ಅಲ್ಲಿ ಅವರು ದೊಡ್ಡವರು, ಇಲ್ಲಿ ಇವರು ದೊಡ್ಡವರು, ಅಲ್ಲಿ ಅವರು ಭಾಳ ಶಾಣ್ಯರು, ಇಲ್ಲಿ ಇವರು ಭಾಳ ಶಾಣ್ಯರು, ಏನೂ ಇಲ್ಲ ತಾಯಿ. ಅವ್ರವ್ರಿಗೆ ಒಂದೊಂದು ಸ್ಪರ್ಶ. ಪಂಚಪರುಷಗಳು ಅಂತಿರ್ತಾವಲ್ಲ, ಸತ್ತಾವ ಎದ್ದು ಕೂತ್ಕೊಂಡ, ಎದ್ದು ಕುಂತವನ್ನ ಕೈ ಹಿಡ್ಕೊಂಡು ಹೊರಗೆ ಕರ್ಕೊಂಡು ಬಂದರು. ಬಸವ ಪುರಾಣ ಮುಗಿಯೋವರೆಗೂ ನೀ ನನ್ನ ಬಸವ ಪುರಾಣದೊಳಗೆ ಕುಂದ್ರು ಅಂತ ಹೇಳಿದರು. ಆ ಹುಡುಗನನ್ನು ಸಂಪೂರ್ಣ ಗುಣಮುಖ ಮಾಡಿ ಅವನ ಕೊರಳಿಗೆ ಲಿಂಗ ದೀಕ್ಷೆ ಕೊಟ್ಟರು. ಅವನ ಕೊರಳಿಗೆ ಲಿಂಗ ದೀಕ್ಷೆ ಕೊಟ್ಟರು. ಊರೊಳಗಿರೋ ಪ್ರತಿಯೊಬ್ಬರಿಗೆ ರುದ್ರಾಕ್ಷಿಗಳನ್ನು ಕೊಟ್ಟರು ಚಿಕ್ಕ ಕೌಲಿಗೆಯೊಳಗೆ. ಕಾರಣ ಏನು ಅಂತಂದರೆ, ಯಾರ ಕೊರಳೊಳಗೆ ರುದ್ರಾಕ್ಷಿ ಇರ್ತೈತಿ ಅವ್ರ ಕೊರಳೊಳಗೆ ರುದ್ರಾಕ್ಷಿ ಇತ್ತು ಅಂತಂದರೆ ಅಲ್ಲಿ ಕೆಟ್ಟ ಪಿಶಾಚಿ ಬರೋದಿಲ್ಲ, ಭೂತ ಬರೋದಿಲ್ಲ, ಕೆಟ್ಟ ಮನಸ್ಸಿನವರು ಬರೋದಿಲ್ಲ. ಅಪ್ಪಿತಪ್ಪಿ ರುದ್ರಾಕ್ಷಿ ಹಾಕಿದ ಮಕ್ಕಳನ್ನು ಕೆಟ್ಟ ದೃಷ್ಟಿಯಿಂದ ಯಾರಾದರೂ ನೋಡಿದ್ರೆ ಅವ್ರು ಸುಟ್ಟು ಹೋಗ್ಕಾರ ಹೊರತು ಇವ್ರಿಗೇನೂ ಆಗೋದಿಲ್ಲ. ಅದಕ್ಕೆ ನಮ್ಮ ಶರಣರು ರುದ್ರಾಕ್ಷಿಗಳನ್ನು ಹಾಕ್ಕೊಳ್ಬೇಕು ಅಂತ ಅವತ್ತಿನ ಕಾಲಕ್ಕೆ ಹೇಳಿದರು. ಮೊನ್ನೆ ನಾವು ಕನಕಗಿರಿ ಸುವರ್ಣಗಿರಿ ವಿರಕ್ತ ಮಠದೊಳಗೆ ಒಂದು ತಿಂಗಳುಗಳ ಕಾಲ ಪರಿಪೂರ್ಣದೆಡೆಗೆ ಅನ್ನುವಂತಹ ಪ್ರವಚನವನ್ನು ಮಾಡ್ತಾ ಮಾಡ್ತಾ ಮನೆ ಮನೆಗೆ ಹೋಗಿ ಅಲ್ಲಿರುವ ಪ್ರತಿಯೊಬ್ಬರಿಗೂ ರುದ್ರಾಕ್ಷಿ ಹಾಕಿದ್ವಿ. ಎಲ್ಲರಿಗೂ, ಮನೆಯಾಗಿದ್ದ ಸಣ್ಣ ಮಕ್ಕಳಿಂದ ಹಿಡ್ಕೊಂಡು ಮುದುಕರವರೆಗೂ ಎಲ್ಲರಿಗೂ ರುದ್ರಾಕ್ಷಿ ಹಾಕುವ ಕಾರ್ಯ ಅಲ್ಲಿರೋ ಶ್ರೀಮಠದ ಗುರುಗಳು ಮತ್ತು ನಾವು ಮಾಡಿದ್ವಿ. ಉದ್ದೇಶ ಏನಿತ್ತು ಅಂತಂದರೆ, ಯಾರಿಂದ ಏನೂ ಬಯಸಿಲ್ಲ, ಯಾರು ಏನೂ ಕೊಡಬೇಕು ಅಂತಿಲ್ಲ. ರುದ್ರಾಕ್ಷಿ ಹಾಕೋ ಉದ್ದೇಶ ಏನಿತ್ತು ಅಂತಂದರೆ, ಆ ರುದ್ರಾಕ್ಷಿಯಿಂದ ನಿಮ್ಮ ಮನಸ್ಸಾಕ್ಷಿ ಶುದ್ಧ ಆಯಿತು ಅಂತಂದರೆ ಮತ್ಯಾವ ಕೆಟ್ಟ ಸಾಕ್ಷಿನೂ ನಿಮ್ಮ ಹತ್ರ ಬರೋದಕ್ಕೆ ಸಾಧ್ಯ ಇಲ್ಲ. ಯಾವ ಲಿಂಬೆಹಣ್ಣು ನಿಮ್ಮ ಮುಂದೆ ಏನೂ ಮಾಡುವಂಗಿಲ್ಲ. ನಾನು ನಿಮಗೆ ಹೇಳಬೇಕಾಗಿರೋ ವಿಚಾರ ಏನು ಅಂತಂದರೆ, ಜೀವ ಕೊಟ್ಟು ಕರ್ಕೊಂಡು ಬಂದು ಪುರಾಣದೊಳಗೆ ಕುಂದರಿಸಿ ನೀನು ಬದುಕು ಅಂತ ಹೇಳಿದರು. ಅಷ್ಟಕ್ಕೆ ಸುಮ್ಮನಾಗಲಿಲ್ಲ. ಸತ್ತವನ್ನು ಬದುಕಿಸಿಬಿಟ್ರೆ ಮುಗಿಲಿಲ್ಲ, ಅಲ್ಲಿರೋ ಕೆಟ್ಟ ಶಕ್ತಿಯನ್ನು ದೂರ ಮಾಡಬೇಕಲ್ಲ, ಅಲ್ಲಿರೋ ಕೆಟ್ಟ ಶಕ್ತಿಯನ್ನು ದೂರ ಮಾಡಬೇಕಲ್ಲ. ಆಶ್ಚರ್ಯ, ಅವತ್ತಿನ ಕಾಲಕ್ಕೆ ನನಗೆ ಆ ಜಾಗ ತೋರಿಸ್ ನಡ್ರಿ ಅಂದರು. ಆ ಊರು ಹಿರಿಯರೊಳಗೆ ಒಂದು 10 ಜನ ಸಣ್ಣ ಹುಡುಗರನ್ನೆಲ್ಲ ಬಿಟ್ಟು ಒಂದು 10 ಜನ ಕರ್ಕೊಂಡು ಹೋಗಿ ಆ ಜಾಗ ತೋರಿಸಿದರು. ಆ ದೊಡ್ಡ ಅರಳಿ ಗಿಡನೂ ತೋರಿಸಿದ್ರು. ಯಾವ ಗಿಡದೊಳಗೆ ಆ ಹೆಣ್ಣು ಮಗಳ ಶಬ್ದ ಬರ್ತಿತ್ತೋ, ಯಾವ ಗಿಡದೊಳಗೆ ನಾ ಯಾರನ್ನೂ ಉಳ್ಸಂಗಿಲ್ಲ ಅನ್ನುವಂತಹ ಆ ಚೀರಾಟ ಹಾರಾಟ ಕೂಗಾಟಗಳು ಬರ್ತಿತ್ತೋ ಆ ಗಿಡ ನೋಡಿದರು, ಆ ಮನೆ ನೋಡಿದರು, ಮುರಿದು ಬಿದ್ದ ಮನೇನ. ಆ ಮನೆಯೊಳಗೆ ಹೋಗಬೇಕು ಅಂತ ಇವ್ರು ಅಂತಾರೆ, ಊರನ್ನವ್ರು ಬಿಡುವಲ್ರು, ಬ್ಯಾಡ್ರಿ ಬುದ್ಧಿ ಬರ್ರಿ. ದೊಡ್ಡ ದೊಡ್ಡ ಮಂತ್ರವಾದಿಗಳು ಬಂದು ಸತ್ತು ಹೋಗಿಬಿಟ್ಟಾರ, ಬಿದ್ದು ಉಳ್ಳಾಡಿ ಹೋಗ್ಯಾರ, ರಕ್ತ ವಾಂತಿ ಮಾರ್ಕೊಂಡು ರಕ್ತ ಕಾರ್ಕೊಂಡು ಹೋಗ್ಯಾರ, ದಯವಿಟ್ಟು ಹೋಗಬೇಡ್ರಪ್ಪ ಅಂತಂದರೆ ಷಣ್ಮುಖ ಶಿವಯೋಗಿಗಳಂದ್ರಂತೆ, ಕೊಲ್ಲತೇನೆ ಅನ್ನೋರು 1000 ಮಂದಿ ಇರಲಿ, ಕಾಯ್ತೀನಿ ಅನ್ನೋ ಅಖಂಡೇಶ್ವರ ನನ್ನ ಹಿಂದದಾನ, ನೀವು ನಿಮ್ಮ ಪಾಡಿಗೆ ಹಿಂದಿರ್ರಿ ಅಂದ್ರಂತವ್ರು.
ನೀವು ನಿಮ್ಮ ಪಾಡಿಗೆ ಹಿಂದಿರ್ರಿ ಅಂಥೇಳಿ ಆ ಭಾಳ ದಿವಸದ ಮನೆಯೊಳಗೆ ಒಳಗೆ ಹೋದರು. ಒಳಗೆ ಹೋಗಿ ಆ ಮನೆಯೊಳಗಿನ ಎಲ್ಲ ವ್ಯವಸ್ಥೆಗಳನ್ನು ನೋಡಿದರು. ಹೊರಗೆ ಬಂದಂದ್ರಂತ, ಇವತ್ತು ರಾತ್ರಿ 12 ಗಂಟೆಗೆ ಇಲ್ಲಿಗೆ ಬರ್ಬೇಕಂದ್ರಂತ. ಒಂದಿಷ್ಟು ಮಂದಿ ಟಾಕಿ ಟರ್ ಅಂದಿದ್ದು, ಒಂದಿಷ್ಟು ಮಂದಿ ಅಲ್ಲೇ ಅಯ್ಯ ಮುಗೀತಿದೆ ಇದು, ಸ್ವಾಮಿ ನಮ್ಮನ್ನು ಉಳ್ಸಂಗಿಲ್ಲ ತಾನು ಉಳಿಯಂಗಿಲ್ಲ ಅಂದರು. ನಮ್ಮನ್ನು ಉಳ್ಸಂಗಿಲ್ಲ ತಾನು ಉಳಿಯಂಗಿಲ್ಲ. ಒಂದಿಷ್ಟು ಮಂದಿ ಹಿಂಗೆ ಮಾತಾಡಿಕೊಂಡ್ರು. ಮಾತಾಡ್ಕೊಂಡ ಮೇಲೆ ಆಯಿತು, 12 ಗಂಟೆಗೆ ಬರೋ ತಯಾರಿ ಆಯಿತು. ಆ ಊರಿನ ಪಾಟೀಲರು, ಒಂದಷ್ಟು ಜನ ಹಿರಿಯರು, ಆ ಶೆಟ್ರು ಮಗನೇನು ಉಳಿಸ್ಕೊಂಡಿದ್ರಲ್ಲ ಆ ಶೆಟ್ರು, ಯಪ್ಪ ಯಾರು ಬರಲಿ ಬಿಡಲಿ ನಾವು ಬರ್ತೀವಿ ಅಂದರು. ರಾತ್ರಿ ಒಂದಷ್ಟು ಆ ಹಿಲಾಲ್ ಹಚ್ತಿರಲ್ಲ, ಏನಂತೀರಿ ನೀವು ಅದಕ್ಕೆ, ದೀಪ ಹಚ್ಚೋದು ದೇವುಟಿಗೆ. ಒಂದು 4-6 ಜನ ದೇವಟಿಗೆಗಳನ್ನು ಹಿಡ್ಕೊಂಡು ಅದಕ್ಕೆ ಬೆಳಕು ಮಾಡಿಕೊಂಡು ಆ 4 ಮಂದಿ ಮುಂದೆ ಮುಂದೆ ಶಿವಯೋಗಿಗಳು ಹಿಂದಿಂದ, 4 ಜನ ಮುಂದೆ ಮುಂದೆ ಶಿವಯೋಗಿಗಳು ಹಿಂದಿಂದ. ಆ ಜಾಗ ಬಂದ ಮೇಲೆ ಶಿವಯೋಗಿಗಳಂದ್ರಂತ, ನೀವು 4 ಜನ ಆ ದೀಪ ನಿಲ್ಲಿಟ್ಟು ಹೋಗಿಬಿಡ್ರಿ ಅಂದ್ರಂತ. ಅಲ್ರಿಯಪ್ಪ, ಏನಂದ್ರೆ ಈ ಅರಳಿ ಮರದೊಳಗೆ ನನ್ನ ಅನುಷ್ಠಾನದ, ಅರಳಿ ಮರದೊಳಗೆ ನಾ ಕೂಡ್ಬೇಕಾಗ್ಯದ, ನೀವು ಹೋಗ್ಬಿಡ್ರಿ ಅಂತಂದ್ರೆ ಅವ್ರಂದ್ರೆ ಬ್ಯಾಡ್ರಿ ಬುದ್ಧಿ, ನಿಮ್ಮ ನಾವು ಇರ್ತೀವಿ, ಏನಾರ ಆಗಲಿ ನಿಮಗಾದದ್ದು ನಮಗಾಗತ್ತೆ, ನಿಮಗಾದದ್ದು ನಮಗಾಗತ್ರಪ್ಪ, ನಾವು ನಿಮ್ಮ ಜೊತೆ ಇರ್ತೀವಿ ಅಂತಂದ್ರೆ ಯಾರೂ ಇರೋದು ಬೇಕಾಗಿಲ್ಲ, ನನಗೆ ನನ್ನ ಗುರುಗಳದಾರ, ಹೋಗ್ರಿ ನೀವು, ಆ ಬೆಳಕು ಹಿಡ್ಕೊಂಡು ಹೋಗ್ರಿ ಅಂದ ಕಡೆಗೆ ಬೆಳಕರ ಇಡ್ತೀವಿ ಅಪ್ಪ ಅಂದಾಗ ಮ್ಯಾಲೆ ಚಂದ್ರ ಬೆಳಕು ಕೊಡಕತ್ತ ನೀವು ಹೋಗ್ರಿ ಅಂದ್ರಂತ ನೋಡ್ರಿ. ಮ್ಯಾಲಿನ ಚಂದ್ರ ಪೂರ್ಣ ಚಂದ್ರ ಬೆಳಕು ಕೊಡ್ತಾ ನೀವು ಹೋಗಿಬಿಡ್ರಿ, ನೀವು ಇರಬೇಡ್ರಿ ಅಂತಂದರು. ಆ ಕ್ಷಣಕ್ಕೆ ಅಲ್ರಿಯಪ್ಪ ಗುರುವಿಗೆ ಮಾತಿಗೆ ಕಿಮ್ಮತ್ತು ಕೊಡ್ತೀನಿ ಅಂದ್ರೆ ಹೋಗಿಬಿಡ್ಬೇಕು ನೀವು ಇಲ್ಲಿದ್ದ ಅಂದರು. 4 ಜನ ದೀಪ ಅಲ್ಲೇ ಇಟ್ಟು ವಾಪಸ್ ಬರ್ತಾರೆ. ಆ ಗಿಡದೊಳಗೆ ಹೋಗಿ ಪದ್ಮಾಸನವನ್ನು ಹಾಕಿ ಧ್ಯಾನಕ್ಕೆ ಕೂತ್ಕೊಂಡು ಕಣ್ಣು ಮುಚ್ಚುತ್ತಾರೆ. ನಿಮಗೆ ನೆನಪಿರಲಿ, 5ರಿಂದ 10 ನಿಮಿಷ ಧ್ಯಾನ ಮಾಡೋದಟ್ಟ ತಡ ಯಾವ ಶಕ್ತಿ ಆ ಗಿಡದೊಳಗೆ ತುಂಬಿಕೊಂಡಿತ್ತೋ ಆ ಶಕ್ತಿ ಮನೆಯೊಳಗೆ ಬೆಂಕಿ ಹತ್ತಿ ಉರಿಯಾಕತ್ತು. ಬೆಂಕಿ ಹತ್ತಿ ತನ್ನಿಂದ ತಾನೇ ಉರಿಯೋದಕ್ಕೆ ಪ್ರಾರಂಭ ಆಯಿತು. ಆ ಉರಿ ಅಲ್ಲಿಂದ ಉರ್ಕೊಂತ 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 ಶಿವಯೋಗಿಗಳ ಹತ್ತಿರ ಬಂತು. ಶಿವಯೋಗಿಗಳಂದ್ರಂತ ಉರಿಯೋದು ಜೀವನಲ್ಲೋ ಹುಚ್ಚಿ ಅರಿಯೋದು ಜೀವನ, ಉರಿಯೋದು ಜೀವನಲ್ಲೋ ಹುಚ್ಚಿ ಅರಿಯೋದು ಜೀವನ, ಸಾಕು, ಇಷ್ಟು ಮಂದಿಗೆ ಕಷ್ಟ ಕೊಟ್ಟು ನೀನು ಮಾಡಬಾರ್ದು ಮಾಡಿಬಿಟ್ಟಿದೆ, ಇಲ್ಲಿಂದ ಹೋಗಿಬಿಡು ನೀನು ಅಂತಂದಾಗ ನನ್ನ ಗಂಡ ನನ್ನ ಕೊಲೆ ಮಾಡಿದ್ನಲ್ಲ, ಆಕೆ ಹೇಳ್ತಾಳೆ ನೋಡ್ರಿ ಅಲ್ಲಿ, ಬದುಕಿ ಬಾಳ್ಬೇಕಾದಾಕಿ ನಾನು ನನ್ನ ಕೊಲೆ ಮಾಡಿ ನೇಣು ಹಾಕಿ ಹೋದ್ನಲ್ಲ, ಮತ್ತು ಆ ಗಂಡಸ ಒಬ್ಬ ಮಾಡಿದ ತಪ್ಪಿಗೆ 10 ಮಂದಿಗೆ ಶಿಕ್ಷೆ ಕೊಡೋದು ಏನೈತಿ? 10 ಮಂದಿಗೆ ನೀ ಶಿಕ್ಷೆ ಕೊಡೋ ಹರಕತ್ತು ಏನೈತಿ? ನೀವು ಹೋಗಿಬಿಡು ಸುಮ್ಮನೆ ಅಂಥೇಳಿ ಅವತ್ತಿನ ಕಾಲಕ್ಕೆ ಷಣ್ಮುಖ ಶಿವಯೋಗಿಗಳಂತಾರೆ. ನೀವು ಹೇಳೋದು ಅಷ್ಟೇ ಕರೆ, ನನ್ನ ಶಿಕ್ಷೆ ನನಗಾಗಿರುವಂತಹದ್ದನ್ನು ದೂರ ಮಾಡೋರು ಯಾರು ಅಂತಂದಾಗ ಆ ಕ್ಷಣಕ್ಕಂತಾರೆ, ಊರ ಮಂದಿ ನಿನ್ನ ಇಲ್ಲಿವರೆಗೂ ಬೈದಾರ, ಊರ್ ಮಂದಿ ಇಲ್ಲಿವರೆಗೂ ನಿನಗೆ ಅಂದಾರ, ಊರ್ ಮಂದಿ ಇಲ್ಲಿವರೆಗೂ ನಿನಗೆ ಹೆದರ್ಯಾರ, ಹಂಗಂತ ನಿನಗೆ ಮುಕ್ತಿ ಕೊಟ್ಟು ಎಲ್ಲರ ನಾ ಕಳಿಸೋದಿಲ್ಲ, ನೀ ಎಲ್ಲೂ ಹೋಗಕ್ಕೆ ಹೋಗಬೇಡ, ಇವತ್ತಿನಿಂದ ಇದೇ ಜಾಗದೊಳಗೆ ನಿನಗೆ ಮುಕ್ತಿ ಕೊಡ್ತೀನಿ. ಯಾವ ಜನ ನಿನ್ನನ್ನು ಬೈದಾರ ಆ ಜನ ತಗೊಂಡು ಹೋಗಿ ದೇವರ ಗದ್ದಿಗೆ ಏರಿಸುವಂಗ ಪತ್ರಿಗಳಾಗಿ ನೀ ಹುಟ್ಟುವಂತ ಆಶೀರ್ವಾದ ಮಾಡಿದ್ರಂತೆ. ಚಿಕ್ಕ ಕವಲಿಗೆಯೊಳಗೆ ಅವತ್ತಿನ ಕಾಲಕ್ಕೆ ಬಹಳ ದೊಡ್ಡ ಪತ್ರಿಗಿಡ ಆಗತ್ತೆ ಆ ಜಾಗದೊಳಗೆ. ಆ ಜಾಗದೊಳಗೆ ಆಶ್ಚರ್ಯ ನಿಮಗೆ ಹೇಳೋದು, ಗುರುವಿನ ತಾಕತ್ತೆಂಥದ್ದು ಅಂತಂದರೆ ಮೃಗನನ್ನು, ಹುಲಿಯನ್ನು ಹಸುವಿನ ಜೊತೆ ಊಟ ಮಾಡಕ್ಕೆ ಹಚ್ಚುವಂತಹದ್ದು, ಸತ್ತವರಿಗೆ ಹೊಳ್ಳಿ ಬದುಕನ್ನು ನೀಡುವಂತಹದ್ದು, ಈ ಕತ್ತಲೆಗೆ ಜ್ಞಾನದ ಬೆಳಕನ್ನು ನೀಡುವಂತಹ ಕಾಯಕವನ್ನು ಷಣ್ಮುಖ ಶಿವಯೋಗಿಗಳು ಮಾಡ್ತಾ ಬಂದರು ಅನ್ನುವಂತಹ ವಿಚಾರವನ್ನು ಇವತ್ತಿನ ದಿವಸ ತಿಳ್ಕೊಂಡು ಒಂದಷ್ಟು ಸಮಯ ಬಹಳ ತಗೊಂಡಿದ್ದೇನೆ. ಭಾಳ ಮಂದಿಗೆ ಅಜ್ಜರು ಇನ್ನೂ ಮುಗಿಸವಲ್ರು ಅಂತ ಅನಿಸಿರ್ತೈತಿ. ಬಹುಶಃ ಹಂಗೇನಾರ ಅನಿಸಿದ್ರೆ ನಮ್ಮ ಮ್ಯಾಲಿನ ಸಿಟ್ಟಿನ್ಯಾಗ ಮೂರು ತುತ್ತು ಹೆಚ್ಚಿಗೆ ಪ್ರಸಾದ ಮಾಡಿ. ಆ ಕಾರಣಕ್ಕೆ ಇದುವರೆಗೂ ಶಾಂತ ರೀತಿಯಿಂದ ಕುಳಿತುಕೊಂಡು ಪ್ರವಚನ ಆಲಿಸಿರುವ ತಮ್ಮೆಲ್ಲರಿಗೆ ಶಿವಯೋಗಿಗಳ ಆಶೀರ್ವಾದ ಇರಲಿ.